ಈಗ ಸ್ಟಾರ್ಟ್ ಆಯ್ತಾ?
ಹ್ಞೂ ಹ್ಞೂ ಆಮೇಲೆ ಎಡಿಟ್ ಮಾಡ್ಕೊತೀನಿ.
ಎಡಿಟ್ ಮಾಡ್ಕೋತೀಯಾ? ಮಾಡ್ಕೊಂಡಿದ್ದೀನಿ. ಹೆಂಗೈತ್ ನೋಡಪ್ಪ ಕಾಲೇಜಲ್ಲಿ ಹೊಡೆದಿದ್ದು. ನೋಡಿ ನೋಡಿ ನೋಡಿ
ನೋಡಿ ನೋಡಿ ನೋಡಿ,
ಮಾಡಿ.
ಮಾಡಿ ಪಾಡಿ ಬೇಡ, ಬೇಕಾದವ್ರು ಮಡಿಕೊಳ್ಳೋದು, ಬೇಡದೇ ಇರೋದು ಎಡಿಟ್ ಹಾಕಿ ತೆಗ್ದಾಕೋದು. ಊರಲ್ಲೆಲ್ಲ ಬಾಡು
ಓ ಬಾಡೆ ನಮ್ ಗಾಡು
ಬಾಡೆ ನಮ್ ಗಾಡು. ನೋಡಿ ಹೆಂಗೈತೆ.
ಬುಲೆಟಲ್ಲಿ ಹೋಗ್ಬೇಕು ನೀನು.
ಬೇಡ, RM5 ತಾತೀನಿ.
ಹಿಂಗೆ ಕುಂಡಿ ಎತ್ಕೊಳ್ಳದ?
ಹ್ಞೂ, ಕೊಂಡಿ ಎತ್ಕೊಳ್ಳೋದೆಯ. ಲೇ ಜೀವ ಕಣೋ ಕ್ರಶು, ಏನು ಹಿಂಗೆ ಓಡಾಡ್ತಾರಲ್ಲ
ಹಬ್ಬ ಹಬ್ಬದ ಪ್ರಯುಕ್ತ ಅಂತ ಹೇಳು.
ಹಬ್ಬದ ಪ್ರಯುಕ್ತ. ಎಷ್ಟೊಂದು ಜನ ಹಿಂಗೆ ನಾಯಿ ಓಡಾಡ್ದಂಗೆ ಓಡಾಡ್ತಾವ್ರೆ. ಈಗ ಡೈರೆಕ್ಟ್ ಎಲ್ಲಿಗೆ? Direct SBI bank.
ಹಾ
ಹಾಂ, ಏನು ಹೇಗೆ ವೆಂಕಿ
ವೆಂಕಟೇಶ. ಹಲೋ, ಏನೋ ಬ್ಲಾಗರ್ ನೋಡು ಈಗ
ಹೇಳಪ್ಪ, ಬತ್ತಿ ಹಾಕ್ತೀನಿ ನೋಡ್ಕೊ.
ಹುಡುಕ್ತೈತಲ್ಲ ಗಾಡಿ.
ಎಣ್ಣೆ ಹೊಡೆದೈತಿ కదా, ಎಣ್ಣೆ ಹೊಡೆದೈತೆ.
ಹಾ ಬೇಡ ಬೇಡ, ಇದು ಯೂಟ್ಯೂಬಲ್ಲಿ ದುಡ್ಡು ಮಾಡೋದು ಯಾವಾಗ?
ಅಯ್ಯೋ ಬಾರ, ಆಮೇಲೆ ನೋಡ್ಕೊಂಡೆ ಬರ್ಬೇಕಾದ್ರೆ ನೋಡ್ಕೊಂಡ ನಿನ್ಗೆ ಫಸ್ಟ್ ಹೇಳ್ತೀನಿ.
ಫೇಮಸ್ ಆಗ್ಬಿಟ್ರೆ ಆಯ್ತು ಕಣಪ್ಪ.
ಮಚಾ ಬತ್ತೈತೆ ಯೂಟ್ಯೂಬಲ್ಲಿ ದುಡ್ಡು.
ಕುರಿಗಳು, ಮಾತುಗಳು,
ಅಂಬಿಕಾ ಡ್ರೈವಿಂಗ್ ಸ್ಕೂಲ್ಗಳು, ತಾತಗಳು, ವಾತಗಳು ಎಲ್ಲ ಹಬ್ಬಕ್ಕೆ ಬಾರ್ ತಿನ್ನಕ್ ಬಂದ್ಬಿಟ್ಟಾರೆ ರಜಾಕಿ.
ಡ್ರೈವಿಂಗ್ ಸ್ಕೂಲ್ಗಳು, ಗಾಡಿ ನಮಗೆ ಗಾಡು
ಬಾಡೆ ನಮಗೆ ಗಾಡು.
ಖಾಲಿ ಹೊಡಿತಿದೆ ಏನಾದ್ರು ರೋಡು.
ಇಲ್ಲಿ ನೋಡಿ ಹೋಯ್ತಾವ್ರೆ ಟ್ರಿಪಲ್ ರೈಡು. ನಂಗೆ ಗಾಡಿ ಮೇಲೆ ಅಚ್ಚೂರು ಅಚ್ಚೂರು ಲಾಕ್ಸ್ ಅಂತ ಹಾಕ್ಸ್ಬೇಕಣ ಸ್ಟಿಕ್ಕರ.
ಆಯ್ತು
ನಿಮ್ಮ ಫ್ರೆಂಡು ಸ್ಟಿಕ್ಕರ್ ಕಟಿಂಗ್ ಮಾಡ್ತಾನಲ್ವಾ?
ಶಾಬಾಸು.
ಹಾಂ, ಅವನ ಹತ್ರನೇ ಹಾಕ್ಸಂಬ.
TC ಕೆಟ್ಟ ಐತೆ.
ಬಾ, TC ಕೆಟ್ಟೋಯ್ತೆ, ರೆಡಿ ಮಾಡು.
ನಮ್ಮೂರಿನ BN electronic promotion ಮಾಡ್ಬೋದಲ್ಲ, ದುಡ್ಡು ಕೊಟ್ಟು.
ಓ ಒಂಚೂರು ಅಲ್ಲ, ಒಂಚೂರು ಜಾಸ್ತಿ ನೋಡೋಕಾದ್ರೆ ತುರುವೇಕೆರೆಯಲ್ಲಿ ಜಾಸ್ತಿ ನೋಡೋಕಾದ್ರೆ ಪ್ರಮೋಷನ್ ಮಾಡ್ಬೋದು. ಯಾರ್ಲ ಇದು ಗಾಡಿ? ಯಾವನಾರು ನಿಂತು ಒಳಗಡೆ ನಿಂತವ್ ಕಣೋ.
ಏ ಇವೆಲ್ಲ ಹಳೆ ಮಾಡ್ಲಿ ನಡಿ, ನಮ್ಗೆ ಯಾಕೆ
ನಾನು ಸ್ಟಿಕ್ಕರು ಅನ್ಕಂಡೆ. ಪ್ಯಾಷನ್ ಹುಡುಗಿರು RM5ಗೆ ಬೀಳೋದೇ ಕಷ್ಟ ಐತೆ, ಪ್ಯಾಷನ್ ತಗೊಂಡು ಏನು ಅಪ್ಪ ಟ್ಯಾಕ್ಟ್ರು.
ಫ್ಯಾಷನ್ ನೋಡಿ.
ಅಯ್ಯೋ ಐತ್ ಕಣೋ.
ಹ್ಞೂ ಬಾರಿ ಬಂದಿತ್ತು ಕಣಪ್ಪ, ಎಲ್ಲ ರೆಡಿ ಮಾಡಿಸ್ತಿ 20,000 ಆಯಿತು.
ತುರುವೇಕೆರೆ ಎಂಟ್ರಿ
ಎಂಟ್ರಿ ತುರುವೇಕೆರೆ ಇದು ನಮ್ಮ HDFC bank.
ಎಲ್ಲ ಹೇಳ್ಬಿಡ್ತೀವಿ. HDFC ಇದೆಲ್ಲ ಸೋಫಾ ಸೆಟ್ ಹಾಕಾರೆ, ಸೋಫಾ ಸೆಟ್ಟು 100 ರೂಪಾಯಿ 3.
Lorry lorry. ಹಾಂ ಸೋಫಾ ಸೆಟ್ ಇದೆ, 100 ರೂಪಾಯಿಗೆ ಒಂದೇ.
ದೊಡ್ಡ ತಾತಿ ಹಂಗಾರೆ ನೀನು. ನೋಡಿ ಇಲ್ಲೆಲ್ಲ, ನೋಡಿ ಇಲ್ಲೆಲ್ಲ ಬಿಸಿಲೈತೆ, ಅಲ್ಲೆಲ್ಲ ನೆರಳು.
ಇದು 8 ನಿಮಿಷಗಳ ನಂತರ ಬೀಳುವ ಬಿಸಿಲು.
ಅಕ್ಕ ಬೇಡ.
DCC bank,
DCC bank,
Tumakuru ಜಿಲ್ಲೆ ಕ್ಷೇತ್ರದ ಅಗ್ರಗಣ್ಯ ಬ್ಯಾಂಕ್. ಇಲ್ಲ ಒಂದ್ ಕಡೆ ಎಲ್ಲ ಬರೋದು ಅದು ಐತಿ.
Turuvekere ಹೊಸ ಬಸ್ ಸ್ಟ್ಯಾಂಡ್ ಇದು. ಪೊಲೀಸ್ ಮಾಮ
ಎಲ್ಲಿ ನೀನು ಹೆಲ್ಮೆಟ್ ಹಾಕಿದೆಯಲ್ಲ,
ನಾನು ಹೆಲ್ಮೆಟ್ ಹಾಕಿರ ಗಾಡಿಗೆ ಏನಿಲ್ವಲ್ಲ.
ಗಾಡಿಗೆ ಏನಿಲ್ಲ.
ಅಯ್ಯೋ ಅಯ್ಯೋ ಅಯ್ಯೋ, ಹಬ್ಬದ ಸಂತೆ,
ಹಬ್ಬ ಸಂತೆ ಆಗೋಯ್ತು.
ಹಬ್ಬದ ಸಂತೆ ನೆನ್ನೆನೆ ಆಗೋ ಐತೆ. ಆರು ನೋಡು.
ಎಣ್ಣೆ ಕಾಲಿಡಕ್ಕಾಯ್ತಿರಲಿಲ್ಲ. SBI ವೃತ್ತ ಟ್ರಾಫಿಕ್ ಜಾಮ್ ಆಗಿದೆ ಈ ಸಂದಿಯಲ್ಲೂ.
ಆಮೇಲೆ
ಇವ್ನಿಗಾಗ್ಲ ಒಂದು ಇದಾಕ್ಲ ಒಂದ ಅಣ್ಣ ನನ್ ಬಿಟ್ಬಿಡಿ ಅಣ್ಣ.
ಏದ ಅಣ್ಣ ಬಿಟ್ಬಿಡಿ ಅಣ್ಣ.
ಬಂದೆ ಅವನು.
ಪೆನ್ ತಂದ?
ಏ ಊಟಕ್ಕೆ ಹೋಗಿರಂಗ ಅವರಲ್ಲ.
ಪೆನ್ ತಂದೇನೋ?
ಇಲ್ಲ.
ಬ್ಯಾಂಕಿಗೆ ಬಂದ ಪೆನ್ನೇ ತಂದಿಲ್ಲಪ್ಪ.
ಹೇಗಿದೆ ನೋಡು ನಮ್ಮ ಭರ್ಜರಿ. ಇದೆಲ್ಲ ಸಿಗಲ್ವಾ? ಬಾ ಇಲ್ಲೇ ಸಿಗುತ್ತೆ.
ಸಿಗುತ್ತೆ ಅಂಗಡಿಲಿ ಬಾ.
ಬಂದ್ರ ನೈಟ್ ಹೊತ್ತಲ್ವಾ, ಬಂದು ಎಲ್ಲ ಸೆಟ್ ಮಾಡ್ಕೊಂಡು.
ಏನು ಸೆಟ್ ಮಾಡಬೇಕು? ಆ ಮೊಬೈಲಲ್ಲೇ ಸೆಟ್ ಮಾಡ್ಕೋಬೋದು ಅದನ್ನು.
ATM app and password ATM ಬ್ಯಾಂಕಲ್ಲಿ ತಗೊಂಡ್ ಬಂದೆ.
ಹಾಂ,
ಅಣ್ಣ ಫೋನ್ ಮಾಡಿದ್ದ.
ಯಾವ ಅಣ್ಣ?
ಅಣ್ಣ ಅಣ್ಣ ಅಲ್ಲೇ ದೊಡ್ಡವ. ಹಾಂ
ಏಯ್
ಕೊಯ್ಲಾರ ಅಂತ ನಡಿಯಪ್ಪ, 1 kg ಚೆನ್ನಾಗಿರ್ಬೇಕು ಸುಕ್ಕ ತಿಂತ ರಹ ಅನ್ಬೇಕು.
ತಿಂತ ಇರ ಆಹಾ ಅನ್ಬೇಕು ಅಂದ್ರೆ ಇದೇನ್ ಶೆಡ್ ಹಾಕಾರಲ್ಲ ಲೇ.
61 71 ರಶ್ ಕಳ್ಳ ಹಂಗಾರೆ.
ಏ ರೆಡಿ ಅಲ್ವಾ, ಕೊಡ್ತಾರಿರು. ಕೈ ಹೊಡಿ. ಅಯ್ಯೋ ಅಯ್ಯೋ ಅಯ್ಯೋ,
ಯಪ್ಪ ಹಾಲ್ ಬಾ, ದೇವ್ರಣಿಗೂ ಹಾಲು ಇಲ್ಲಿ ಅಲ್ಲ.
ಕೇಳಲ್ಲ, ಆಮೇಲೆ ನೋಡೋಣ
ನಮ್ಮ ಇವನು ಅವ್ನು ತೆಗಿತು.
ಮಚ್ಚ.
ಬಾ ಬಾ ಬತ್ತಿ ಬಾ. ಕ್ಯಾಮ್ರಾದಲ್ಲಿ ಆನೈತಾ?
ಹ್ಞೂ
ಕ್ಯಾಮ್ರಾದಲ್ಲಿ ಬಂದೋದೆ ಗುರುವೆ, ಕ್ಯಾಮ್ರಾದಲ್ಲಿ ಬಂದೋದೆ. ಹೊಡ್ಕೊಳಪ್ಪ ಫೋಟೋ.
ಹಾ, ಅಭಿನಂದನೆಗಳು ಅಣ್ಣ. ನೀವೇನಿಲ್ಲಿ
ಇವತ್ತಪ್ಪ ನಿಮ್ಮರದು ಗುರು ಇಲ್ಲ ಅಲ್ಲ ನಡಿ ಮಲ್ಗುವನ ಮೈಕ್.
ನಡಿಯಪ್ಪ ಎಲ್ಲಾರು. ಕ್ಯಾರೆ ಬುಲಾರೆ ಎಲ್ಲಿದ್ಯೋ ಈಗ?
ಬೆಂಗಳೂರು.
ಅಯ್ಯೋ, ಏನ್ ತರಿಯಕ್ ಹೋಯ್ತಿರೋ ಬೆಂಗ್ಳೂರ್ಗೆ? ಏನ್ ತರಿಯಕ್ ಹೋಗ್ಬೇಕಪ್ಪ ಬೆಂಗ್ಳೂರ್ಗೆ?
ಏನು ಮಾಡ್ಬೇಕಲ್ಲಪ್ಪ, ನೀವೊಂದು ಇಲ್ಲೇ ಸೆಟ್ಲ್ ಆಗ್ಬೇಕು.
ಬಾರಪ್ಪ. ಓ ವಾಸು
ಬರ್ತಾ ಇದ್ರು ಬರ್ತಾ ಇದ್ರು ಎಲ್ಲ
ಬರ್ತಾ ಇದೀರಾ? ತೋರಿಸ್ತೀನಿ ಬಾ,
ಕ್ಯಾಮ್ರಾದಲ್ಲಿ ಗೊತ್ತೀನಿ ನಡಿ. ಸರಿ.
ಅಪ್ಲೋಡ್ ಮಾಡ್ತೀನಿ ನೋಡ್ಕೊಂಬಿಡು. ಲೋ ನಡಿ ಆ ಕಡೆ ಹಿಂದಕ್ಕೆ ರೇ. ಜುಯ್ಯೋ, ಎಲ್ಲ ಕಡೆನೂ ಹಬ್ಬ, ಟೌನ್ ಅಲ್ವಾ?
ಅಲ್ಲಿ ಅಂಗಡಿಲಿ ಅದೇನೋ ಅಕ್ಕಿ ಪುರಿ ಜ್ಞಾಪ್ಸಪ್ಪ, ಅಕ್ಕಿ ಪುರಿ ಎಲೆ ಎಲೆ.
ಹಾಂ, ಹೋಗಿ ಹೋಗಿ ನನಗೆ ಗ್ಯಾಪ್ಸು ಅಂತ ಇದೆಯಾ ಅಲ್ಲ?
ಹಾಂ ATM ಎಷ್ಟು ದಿನಕ್ಕೆ ಬರ್ತದೆ ಗುರು?
ATM ಒಂದು 15 ದಿವ್ಸಕ್ಕೆ ಬರ್ತದೆ.
ಇನ್ನೂ 15 ದಿನ ಬೇಕು
ಏನು ಮಾಡ್ಬೇಕಪ್ಪ ನೀನೀಗ?
ದುಡ್ಡು ಹಾಕಕ್ಕೆ. 10 ಲಕ್ಷ
ಎಲ್ಲಿಂದ? ಓ ಲಕ್ಷಾಧೀಶ್ವರ್ ನೀನು.
ದೊಡ್ಡ ನಡಿ. ಎಲೆ ಸಿಗುತ್ತೆ ನೋಡೋಣ ನಡಿ. ಹಂಗೆ ಹಿಂಗೆ ಎಲೆ ಎಲೆ ಮಾಡ್ತಾರೆ.
ಹಬ್ಬದ ಸಂತೆಗೂ ಅಯ್ಯೋ,
ನಾವು ಇನ್ನೊಂದ್ ದಿವ್ಸ ಬಂದಿರೋ ತಡ್ಲೆ ಇಲ್ಲೇ ಸಿಗ್ಬೋದು ನಡಿ. ಮುಂದಕ್ಕೆ ನಡಿ, ಮುಂದಕ್ಕೆ ನಡಿ. ಹೇಳ್ತೀರ
ಇಲ್ಲಿ ತಿಕ್ಕ ಉರಿತಾ ಇರೋದ್ಕು.
ಹಬ್ಬದ ಸಂತೆಯ ಪ್ರಯುಕ್ತ ಅಲ್ಲಿ ಅಲ್ಲೇ ಐತಿ ಅಲ್ಲಿ.
I ಎಲ್ಲಿ
ಇಲ್ಲಿ ಇಲ್ಲಿ ಸಾಕು ಸಾಕು. ಅಯ್ಯೋ, ಇಲ್ಲಿ
ಸೈಡಿಗೆ ಹಾಕ್ಬೇಕಲ್ಲ.
ಸೈಡಿಗೆ ಏನ್ ಮಾಡಕ್ಕಾಗ್ತದೆ? ಮನೆ ಕೆಲ್ಸಿಲ್ಲ.
ನೋಡಿ ಅಂಗಡಿ ಮುಂದೆನೆ ಹೊಡೆದಿದ್ದೀನಿ.
ಎಷ್ಟು ಕೊಡ್ಲಾ 10 ರೂಪಾಯಿ?
ಹೇ, ನಾನು 100 ರೂಪಾಯಿ ಕೊಡ್ತಾ ಇದ್ದೀನಿ, 10 ರೂಪಾಯಿ ಕೊಡ್ಲಾ ಅಂತವನೆ. ಬಿಸಿಲು ಬಾರೋ, ತಿಕ್ಕ ಹೊಡಿತೈತೆ.
ನಡಿ ಬ್ಯಾಂಕ್ ಆಫ್ ಬರೋಡಕ್ಕೆ ನಡಿ ಹೇಳ್ತೀನಿ ಈಗ.
ಹತ್ತು ಹತ್ತು.
ಹೊಡಿಲ್ಲ ಗೊದ್ದು ಆಮೇಲೆ ಅವನಿಗೆ ತಣ್ಣಗಿ
ನಾನು ಹೊಡೆಯಕ್ಕಿಡೋರು ಗೊತ್ತಲ್ಲ, ಗುದ್ದದು ಪದ್ದದು ನಮ್ಮ ಮನೇಲಿ ಹೇಳ್ಕೊಟ್ಟಿಲ್ಲ ಕಣಪ್ಪ.
ಇವನಿಗೆ ಗೊತ್ತು. ಅಲ್ಲಿ ವಿಡಿಯೋ ಮಾಡ್ಕೊಂಡದು ಅದಾಕ್ಬಿಟ್ಟು ಆಮೇಲೆ ಒಂಥರ ಬಿಲ್ಡಪ್ ಕೊಡೋದಾಕು.
ಎಲ್ಲೇಳು ಹಂಗೆ
ಕೈ ಬೇರೆ ಕೊಟ್ಟಿದ್ದೀನಿ ದೊಡ್ಡ ಮನುಷ್ಯನಾಗಿ.
ಅಲ್ಲ, ಅದಾಗಲ್ಲ ಬಿಡು.
ಒಳ್ಳೆ ಹಾಕಲ್ಲ ಹೇಗೆ
ಹಾಕು ಅಂದಲ್ಲ.
ಅವ್ನ ತಾಯಿಗೆ ಒಳ್ಳೆ ಇದಾಕು, ಚೆನ್ನಾಗಿರೋ ಬಿಲ್ಡಪ್ ಕೊಡು. ನೀ ಯಾವ್ದಾವ್ದೋ
ಅಲ್ಲ ಮಿರರ್ ನೋಡ್ದವ್ರು, ಅಯ್ಯೋ
ಸತ್ತು ಬಿಡು ಒಂದು ಎಲ್ಲಾರು ಹೋಗಿ ಎತ್ತಿ
ಅಲ್ಲ ಮಿರರ್ ನೋಡ್ದವ್ರು ಕಣ, ಇರೋದೇ ಬೆಳ್ಳು ಗಿಂಚ್ಕೊಂಡವನೆ ಮಿರರ್ ಬೇರೆ ನೋಡ್ಕೊಂಡ್ ಕೂತಾನೆ.
ಸತ್ತೋಗು ಅನ್ನತ್ತಿಗೆ
ಬ್ಯಾಂಕ್ ಆಫ್ ಬರೋಡ ತೋರ್ಸೋಣ. ಈ ಕಿಸ್ಕಿಂದೆ ಇದು.
ಕಿಸ್ಕಿಂದೆ ಹಂಗಂದ್ರೆ
ಸಂಧಿ ಗೊಂದಿ ಅಂತವ. ಹೋಗ್ಬತ್ತೀಯ ಹೋಗೋಣ?
ಇಲ್ಲೇ ಐತಲ್ಲ ಬರಲಿ ನೀನು, ನೀನಿದ್ರೆ ಧೈರ್ಯ.
ಎಂತ ಮಾತಂದು ಎದೆಗೆ ನಾಡ್ತು. ಈಗ ಪುರಿ ತಾಣಕ್ಕೆಲ್ಲ ಹೋಗ್ಬೇಕು ನೀನು?
ಅದೇ ಇಲ್ವೋ ಅದ.
ಏ ಊರಲ್ಲೇ ಸಿಗ್ತದವಲ್ಲ.
ನಡಿ ಚಿಕನ್ ಹಣ್ಣಿಗೆ ನಡಿ ವಾನ್. ಏನ್ ತಿನ್ಲಿಲ್ವಲ್ಲ,
ಬಾ,
ಆಮೇಲೆ ನೀನು ಬೇಜಾರು ಮಾಡ್ಕೋತೀಯ.
ನಾನು ಹತ್ತೇ ಬಿಡ್ತೀನಿ ಈಗ.
ಕೆಲಸ ಮಾಡಕ್ ತಿನ್ನ ದಪ್ಪ ಆಗು. ಕೋಳಿ ಮನೆಗೆ ಹೋನ ಸಾಬ್ರ ಮನೆಗೆ ಹೋನ.
ನಮ್ಮನೆಗೆ ಹೋಗೋಣ. ಇಲ್ಲೊಂದು ಮಟನ್ ಅಂಗಡಿ ಐತೆ, ಮಟನ್ ತಾತೆ ಚಿಕನ್ ತಾತೆಯ?
ಚಿಕನು ಕೋಳಿನೇ ಇಲ್ಲ ಕಡೆ ಇಲ್ಲಿ.
ಇನ್ನೇನಿರವ ಅವೆಲ್ಲ? ಏನು ನಾಯಿ ಮರಿನಾ?
ಅಣ್ಣ ಬೈಲಾರಿಲ್ವಾ?
ಏನಂತೆ ನೋಡಿ, ಅವನ ಹತ್ರನೂ ಇಲ್ಲ ಕಣ, ಕೇಳು.
ಇಲ್ವಂತಿ.
ಬೈಲರ್ ಐತಾ? ಹ್ಞೂ ಐತೆ, ಅವನ ಹತ್ರನೂ ಐತೆ, ಹೋಗಿ ತಗೋ. ಒಂದು 4 kg ತಗೋ. ಇದು ತಳ ಇದ?
ಏ ಅಲ್ಲೇ ಇರ್ಲಿ ಬಿಡು, ಕೊಡಿ. ಹಾ ಯಾಕದ್ ಬರಂಗಿಲ್ವಾ?
ಹಂಗೇನಿಲ್ಲ, ಡಿಸ್ಟರ್ಬ್ ಆಯ್ತದೆ ಅಂತ.
ಏ ರೈತರು ಅಂತ ಹೇಳಂಗೆ. ಹಾ ಸರಿ ಆಯ್ತು.
ಏನು ಮನ್ಸಿಗೆ ಮುಟ್ಟಂಗೆ ಡೈಲಾಗ್ ಹೊಡೆದು.
ಹಬ್ಬ ಮಾಡ್ರಿ ಇವತ್ತು ಅವ್ನ ತಾಯಿನಾಕೆ ಆಯ್ತು.
ಹಬ್ಬ ಮಾಡಿ ಎಡೆ ಇಕ್ಕಿ ಸತ್ತಿರೋರ್ನೆಲ್ಲ ಎಬ್ರಿಸಿ.
ಮದುವೆ ಇರೋದು ಸುಮ್ಮನೆ ಆಯ್ದ್ರ ಅದು ಅಂತ ಐತಳ ಈಗ.
ಹಿಂಗ್ ನೋಡಕ್ಕಾಯ್ತಲ್ಲ.
ಇರೋದ್ ಬಿಟ್ಬಿಟ್ಟು ಹಿಂದಿದ್ದ ಕಾಕ್ ಮಕ್ಕಳು
ಹೆಂಗ ಇವತ್ತಿಂದು ಕಂಟೆಂಟ್ ಆಗೋಯ್ತ ಕಣಪ್ಪ. ಅಕೌಂಟಿಗೆ ತೊಂದರೆ ಆಗ್ಬಿಟ್ಟ SBI. Congratulation.
ಯಾಕೆ ಬದೈತಪ್ಪ.
ಯಾವಾಗ್ಲೂ ಮುಂದೆ ಕೂತ್ಕೊಂಡು ಹೊಡಿತಿದ್ದೆ, ಈಗ ಹಿಂದೆ ಕೂತ್ಕೊಂಡಿದ್ಯಲ್ಲ ಅದಕ್ಕೆ. ಲೇ ಎಲೆ ಎಲ್ಲ ಹಿಂಗ್ ತಗೊಂಡೋಯ್ತವ್ರೆ ಮೂಟ್ ಮೂಟೆಲಿ.
ಬೃಹತ್ ಭೋಜನವಿದೆ,
ಬೃಹತ್ ಭೋಜನ, ಬೊಂಬಾಟ್ ಭೋಜನ. ದೇವೇಳಿ ಗಣೇಶಣ್ಣಂಗೆ
ಸಿಗೋಡಿರಿ.
ಹಿಂಗೆ ಹಾಕ್ತೀವಿ ಬರಲ್ಲ, ಗಣೇಶಣ್ಣ ನೋಡುತ್ತೆ. ಅಜ್ಜಿ ನೋಡಿ ಅದ್ವಾ.
ಇವನಿಗೆ ಹೊಡಿತ ನೀನು ಹೋಗಿ ಇಲ್ಲಿ ತಾತಂಗಿ. ಯಾಕೆ ಅಲ್ಲೇ ಬಿಡಿವೆ, ಅಲ್ಲೇ ನನ್ನ ಲಾರಿ ಬತ್ತಿತ್ತ ಹಂಗೆ ಬರೀವೆ.
ಹಾ, ಯಾವಾಗಲೂ ಬುಡೆ ಜಾಗದಲ್ಲೇ ಬಿಡಬಾರ್ದು, ನೀರು ಕ್ಲೋಸ್ ಅಪ್ ಮಾಡಕ್ಕೆ. ದೇವ್ರೇ ನಾನು ಒಬ್ಬನೇ ಕಾಪಾಡಪ್ಪ. ಹ್ಞೂ ಮಚ್ಚ, ನಾನು ಚೆನ್ನಾಗಿರಲ್ವ, ಎಲ್ಲಾನು ನೋಡಕ್ಕಾಗ.
ಕ್ರಿಮಿ ಕೀಟ ಜಂತು ಹುಳ
ಜಂತು ಹೊಟ್ಟೆ ಒಳಗಡೆ ಇರೋದ ಹಂಗ ಅಮಾಯಕ.
ಅಮಾಯಕ ಅಮಾಯಕ ಏನ್ ಮಾಡ್ತೀಯ? Aunty successfully
Successfully completed.
Successful ಮಾಡಿದೀನಿ.
ಧನ್ಯವಾದ. ಇಲ್ಲಿಗೆ ಲಾಗ್ ಎಂಡು
ಓಕೆ.
ಡನ್.
ಕಾಲೇಜ್ ಯಾಕೆ ಹಿಂಗ್ ಮಾಡ್ತೈತೆ?
ಹೆಲ್ಮೆಟಲ್ಲಿ ನೋಡೋದು ಯಾರಿಗೆ ಗೊತ್ತು ಮಗ ಇಟ್ಕೊಂಡಿದ್ಯ ಅಂತ. ಸಾಕು, ಐ ಬರೋ
ಏ ಹೋಯ್ತೀನ ತೆಗಿ.
ಬಾ ಹೋಗಿವಂತೆ.
ಏ ಚಿಕನ್ ಕೊಡ್ಬೇಕು ಟೈಮ್ ಆಯ್ತು.